ಅದು ಆ ಮಾತು ತೊಂಬಾರಿ ಸಿರಿಸಿಲ್ಲ ಏನಾಯ್ತು ಹೇಳಿ ಇನ್ನೊಮ್ಮೆ ಹೇಳು.
ತಲೆ ನುಸಕತೈತ್ರಿ ಭಯಂಕರ.
ಹ್ಞೂ ನೋಡಪ್ಪ, ಬರೋದ ಒಂದು ತಿಂಗಳು ಬಿಟ್ಟು ಬಂದಿವ, ತಲೆ ನುಸಾಕ ಚಾಲು ಮಾಡ್ಬಿಡ್ತೀವಿ. ಹಂಗೆ ಭಯಂಕರ ಹೊಟ್ಟೆ ನುಸಾಗುತ್ತಂತ, ಭಯಂಕರ. ಯಾಕನ ಅದು ಬರೀ ನೋಡ್ಕೊಂಡು ಹೊಟ್ಟೆ ನುಸಾಕ ಚಾಲು ಮಾಡ್ಬಿಡುತ್ತೆ ಅವಂಗ, ಹೌದಿಲ್ಲ? ಹೆಂಗೆ ಕಲ್ಸುನ್ ಹೇಳು ನಾವು ಅಭ್ಯಾಸ? ನೀವು ಈ ಹೊಟ್ಟೆ ನುಸ್ತೈತಿ ತಲೆ ನುಸ್ತೈತಿ ಅಂದ್ರೆ ಹೆಂಗೆ ಕಲ್ಸುನ್ ಹೇಳಿ ಪಾಠ ನಾವು? ನೀ ಬರೋದ ಈ ಒಂದು ತಿಂಗಳು ಬಿಟ್ಟು ಬಂದಿ ನೀನು, ಎಲ್ಲೆಲ್ಲಿ ಅಡ್ಡಾಡಿ ಬಂದೀನಿ ಹೇಳಿಲ್ಲ? ನೀ ಹೆಸರು ಹಚ್ಚಿ ಹೋದ್ಮೇಲೆ ಎಲ್ಲಿ ಎಲ್ಲೆಲ್ಲಿ ಅಡ್ಡಾಡಿ ಬಂದಿ ನೀನು ಹೇಳಿ ಹೋದೆ? ನೀ ರಜೆ ಚೀಟಿ ಕೊಟ್ಟು ಹೋದೆ ನೀನು? ನಮ್ಮ ಸಾಲಿ ರೂಲ್ಸ್ ಏನು? ರಜೆ ಚೀಟಿ ಕೊಟ್ಟು ಹೋಗ್ಬೇಕಾಗಪ್ಪ? ಕೊಟ್ಟು ಹೋದ್ಯಾ?
ಇಲ್ಲಿಗ ಫೋನ್ ಹಚ್ಚಿ ಹೇಳ್ಬೇಕ್ರಿ.
ನೀ ಫೋನ್ ಹಚ್ಚಿ ಹೇಳಿದ್ಯೇನು ರಜೆ ಚೀಟಿ ಕೊಟ್ಟು ಹೇಳಿಲ್ಲ, ಮುಖ ನೋಡಿಲ್ಲ ನನ್ನದು. ಹಂಗ ಅಡ್ಡಾಡಿ ಬಂದಿ, ಒಂದು ತಿಂಗಳು ಅಡ್ಡಾಡಿ ಬಂದಿ. ಆ ಫೋನ್ ಇಲ್ಲ ಏನಿಲ್ಲ, ಯಾರಿಗೆ ಫೋನ್ ಹಚ್ಚಿ ನಾವು? ಯಾರಿಗೆ ಫೋನ್ ಹಚ್ಚಿ ಹೇಳ? ಹೋದಿಪ್ಪ ನಾಪತ್ತೆಯಾಗಿ ಹೋದಿ, ಫೋನ್ ಇದ್ದಿದ್ದಿಲ್ಲ. ಮತ್ತೆ ಈಗ ಬರೋದ ಇವತ್ತು ಬಂದಿ, ಆಲ್ರೆಡಿ ಹೊಟ್ಟೆ ನುಸ್ ಚಾಲು ಆತಿ ಇವಂಗ. ಆ ಹೋಗಿ ಏನ್ ಮಾಡ್ತೀನಿ ನೋಡಿ ಮಾಡು, ನನಗೇನು ಗೊತ್ತಿಲ್ಲ ಹೋಗ. ಗುಬ್ಬಿ ಅದು ತನ್ನಷ್ಟು ನಾ ಹಾಡಾಡ್ತೈತಿ ನಡಿ.
ಗುಡ್.
ಹ್ಞೂ ನಡಿ ನಡಿ. ಹಾಂ, ಗುಡ್ ಮಾರ್ನಿಂಗ್. ಬರೀ ಯಾರು ಎಲ್ಲಿಗಿದ್ದೀರಿ ಈಗ? ತೋರ್ಸ್ ನೋಡೋಣ. ಹಾಂ ಬರೀ, ವೆರಿ ಗುಡ್. ಅಕ್ಷರ ದುಂಡ ಆಗುತ್ತಾ ನೋಡು. ನೀನು ಎಲ್ಲಿಗಿದೀಯಾ? ನೀ ಎಷ್ಟು ಲೈನ್ ಬರ್ದಿ? ಮತ್ತೆ ನೀನು ಬರೀ ರೊಕ್ಕದ ವ್ಯವಹಾರದೊಳಗೆ ಇರ್ತೀಯ ನೀನು ಸಾಲಿಗೆ ಬಂದು. ಹಾ ಮತ್ತೊಳಿ ಎರಡು ಪಿರಿಯಡ್ ಮುಗ್ದು ನೋಡ್ರಪ್ಪ, ಒಂದರ ಅಕ್ಷರ ಬರ್ದ ನೋಡ್ರಪ್ಪ ಇವ. ಹೆಂಗ ಇವೆಲ್ಲ ಅವೆಲ್ಲದನ ದುರ್ಗಪ್ಪ ಇಲ್ಲದನವ? ನೀ ಎಷ್ಟು ಅಕ್ಷರ ಬರ್ದಿ ತೋರಿಸ್ರಿ, ನೀವು ಎಷ್ಟು ತೋರಿಸ್ರಿ. ತಮ್ಮ ಇಲ್ಲಿ, ಅದನ್ನ ತಮ್ಮ ಇಲ್ಲಿ. ಇಲ್ಲೇ ನೋಡಿ ಎಷ್ಟು ವ್ಯತ್ಯಾಸ ಐತಿ ನೋಡು. ಇವು ಕಣ್ಣು ಹಿಡಿದು ಕಣ್ಣು ಇಲ್ಲದ ಹುಡುಗ ಇಷ್ಟು ಬರ್ದಾನ, ಸ್ವಲ್ಪ ನಾಚಿಕೆ ಅನ್ನೋದೈತೆ ನಿನ್ಗ? ನೋಡಿ ನೀನ ನೋಡು, ಏನಾಗೈತಿ ನಿನ್ಗ? ಏನಾಗೈತಿ ಏನಾಗೈತಿ ನಿನ್ಗ? ಆ ಮುಂಜಾನೆ ಸುಟ್ಟು ಏನ್ ಮಾಡಿದಿ ನೀನು? ಈ ರೊಕ್ಕದ ಗುಂಗನೆ ಯಾಕೆ ಕುಂದಿರ್ತೀಯಾ? ದುರ್ಗಪ್ಪ ನೀ ತೋರಿಸಿ ಎಷ್ಟು ಬರ್ದಿ? ನಿಮ್ಮಿಬ್ಬರಿಗೆ ಪಾಲಕರು ಕರ್ಸ್ಲೆ, ಪಾಲಕರು ಕರ್ಸ್ಲೆ ನಾನು? ಆ ನೀ ಎಷ್ಟು ಬರ್ದು ನೋಡು. ಅವನು ರಾಹುಲ್ ಎಷ್ಟು ತಗೊಂಡ ಬರ್ದ ನೋಡುದ. ವೆರಿ ಗುಡ್. ನೋಡ್ಕೊಲ್ ನೋಡ್ಕೊಲಾರ್ದ ಬರ್ದಿಪ್ಪ, ನೋಡಿ ಬರ್ದಪ್ಪ. ಅಲ್ಲ ಮತ್ತೆ ಅವ್ನು ಹಲ್ ಬ್ಯಾನೆ ಆದ್ರೂ ಬರ್ಯಾಕುಂತಾನ. ನೀ ಎಷ್ಟು ಬರ್ದೆ? ನೀ ತೋರ್ಸು.
ನಾನು ನೋಡ್ಕೊಲಾರ ನೋಡ್ಕೊಂಬರಕತ್ತೀನಿ ರೀ.
ಇವ್ರು ಮಾತಾಡ್ಬಿಡ್ತಾರ್ರಿ.
ಅಲ್ಲ ಬರದೆ ಇಷ್ಟ ಬರ್ದಿಯಲ್ಲ ನೋಡು ನೀನು.
ಹ್ಞೂ ರೀ.
ಯಾಕೋ ನಿಂದು ಕಿಡ್ಡಿ ಐತಿಯಲ್ಲ, ಇವಂದು ಕಿಡ್ಡಿ ಐತಿ.
ಇಲ್ರಿ ಟೀಚರ್, ನಾ ಇದು ಎಟ್ಟಿಗೆ ತಪ್ಪತ್ತೀನ್ರಿ, ಇದ್ರ ಬರೀ. ನಾ ಇಷ್ಟೊತ್ತನ್ರಿ.
ಹ್ಮ್ ಅಲ್ಲೇ ಎಲ್ಲಿ ಬರ್ದಿ ನೀನು? ನೀನು ಕಿಡ್ಡಿ ಅವನಾಗಿ.
ಹೆಡ್ಡಿಂಗ್ ಹಾಕೊಂತ ಇದ್ದೀನಿ.
ಇರ್ರಿ, ಇವ ತಡ್ರಿ, ಇಷ್ಟ ಇವ್ರ ಅದಾರ್ರಿ.
ಆ
ಒಂದಿಸ್ ಮಂದಿ ಯಾರ ಹೆಸರು ಬಿದ್ದಾರ್ರಿ ಈಗ್ರಿ.
ಹೌದಿಲ್ಲ?
ನೋಡ್ರಿ.
ಹೆಸರು ಹೋದ್ರೆ ಯಾರ್ಯಾರು
ನಾ ನನಗೆ ಏನಾರು ಹೊಡೆದ್ ಬಿತ್ತಂಗ ಕಚ್ಚನಕ್ರ ಬಿಡುದಿಲ್ರಿ.
ಯಾಕ?
ನಾ ಸುಮ್ ಕುಂತಾಗ ಅದುಲ ಇದುಲ ಅಂತ ಮಾತಾಡ್ಸ್ಕತ್ತಾರ್ರಿ, ಸುಮ್ ಕುಂತ ಬರ್ಕೊಂಡ್ ಕುಂತಾರ್ರಿ.
ಉಪಯೋಗ ಇಲ್ಲ ಹುಡುಗದು.
ಟೀಚರ್ ಹೆಸರು
ಈಗ ಏನೂ ಇಲ್ಲ, ಹೊಸ ರೂಲ್ಸ್ ಇಲ್ಲ. ಏ ಸುಮಿರು, ನಿಮ್ಗೆ ಯಾರು ಡಿಸ್ಟರ್ಬ್ ಮಾಡ್ತಾರೆ ನೀವು ಒಂದೆರಡು ಹಾಕ್ರಿ ಅವ್ರಿಗೆ.
ಟೀಚರ್ ಏನು ಹೇಳೋಂಗಿಲ್ಲ.
ಹಾಂ, ನನಗೇನು ಹೇಳ್ಬೇಡ್ರಿ ನೀವು. ಭಾಳ ಕಿರಿಕಿರಿ ಮಾಡಕ್ ಅಂದ್ರೆ ಒಂದೆರಡು ಹಾಕ್ರಿ ಅವ್ರಿಗೆ.
ಟೀಚರ್ ಹೆಸರು ಓದ್ಯಾಡ್ರಿ. ಟೀಚರ್ ಹೆಸರು ಓದ್ಯಾಡ್ರಿ.
ಹೆಸರು ಹೋದ್ರ ಯಾರ್ಯಾರು ಬಿದ್ದೈತೆ ಹೆಸರು?
ಸಿರ್ಸಲ್ರಿ.
ಹಾ, ಆಗಲೇ ಬಿದ್ದೈತದ. ಎದ್ದಿಂದ್ರ ಏನ್ ಮಾಡಾಕತ್ತಿದ್ದಮ್ಮ?
ಅಲ್ರಿ ಸಮಿದಾಸ್ ಅಲ್ರಿ ಅಲ್ಲಿ ಆಟ ಕೂತಿದ್.
ಹಾಂ, ಸ್ವಲ್ಪ ಸ್ವಾದಿಲ್ಲ ನಿನಗ, ಸ್ವಲ್ಪ ಸ್ವಾದಿಲ್ಲಲ್ಲೋ. ಎದಿ ಸೀಳಿದ್ರೆ ಮೂರು ಅಕ್ಷರ ಇಲ್ಲ. ಆ ಇಷ್ಟೆಲ್ಲ ಸರ್ಕಾರಿ ಸೌಲಭ್ಯ ಪಡೆದು, ಹಾಲು ಕುಡಿದು, ನೀರು ಕುಡಿದು, ಪುಸ್ತಕ ತೊಗೊಂಡು, ಅರ್ಬಿ ತೊಗೊಂಡು, ಬಟ್ಟಿ ತೊಗೊಂಡು, ಬೂಟ್ ತೊಗೊಂಡು ಒಂದು ಅಕ್ಷರ ಬರಿಲಾರ್ದು ಹೋಗ್ತೀರಂದ್ರೆ ಏನು? ನಮಗ ನಾಚಿಗೆ ಬಂದಂಗ ಆಕೈತಪ್ಪ. ನಾ ಏನ್ ಮಾಡಿದ್ದೆ ಇಷ್ಟೊಂದಾಗ? ತಡಿ, ನಾ ಏನ್ ಮಾಡಾಕತ್ತಿದ್ದೆ?
ನೀನು ಇದು ಏನ ಹಾಕ್ಕೊಳತ್ರಿ.
ನಾ ಇಷ್ಟೊಂದಾಗ ಏನ್ ಮಾಡ ಏನ್ ಮಾಡಾಕತ್ತಿದ್ದೆ ನಾನು? ಹಾ,
ಅದ್ನೇನ ತುಂಬಾಕತ್ತಿದ್ರಿ.
ಹಾಕೊಳಕತ್ತಿದ್ದಿಲ್ಲ?
ಹ್ಞೂ ರೀ, ಹಾಕಿ ಕೊಡ್ತೀನಿ.
ಹ್ಞೂನ್ರಿ.
ಮತ್ತೆ ಖಾಲಿ ಕುಂತಿದ್ನ್ಯಾ?
ಇಲ್ರಿ.
ಮತ್ತೆ ನಾನು ಖಾಲಿ ಕುಂತಿಲ್ಲ, ಮತ್ತೆ ನೀವು ಖಾಲಿ ಕುಂದ್ರಬಾರ್ದು.
ಟೀಚರಿ
ಇಷ್ಟ್ರಿಗೆ ಹಾಕೊಟ್ನಿಲ್ಲ ನಾನು.
ಟೀಚರಿ ಸಿರ್ಸಲ್ ಆಡ.
ನೀ ಮಾತಾಡಬೇಡ, ನೀವು ಒಂದ್ ವಾರ ಮಾತಾಡಬೇಡ ನೀನು.
ಟೀಚರ್ ಸಿರ್ಸ ಟೀಚರ್
ದುರ್ಗಪ್ಪ, ನೀನು ಮಾತಾಡಬೇಡ. ನೀವು ಅಭ್ಯಾಸ ಮಾಡಕ್ ಮನಸ್ಸು ಇಲ್ಲ ನೀವು.
ಟೀಚರಿ
ಸುಮೀರ, ಇವರಿಬ್ರು ಬರದಾರ ಬರೀಲಿ, ಹಾಳಾರ ಬಾವಿ ಬೀಳಿ. ನೀವು ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ ನನ್ನ ಜೋಡಿ. ಹೋಗ್ರಿ, ನೀ ಏನಾರ ಮಾಡೋಗ್ರಪ್ಪ.
ಟೀಚರಿ ಟೀಚರ್ ಮಾಡ್ತೀವಿ ಮುಂದಿನ ಹೆಸರು ಓದಿಲ್ಲ ಟೀಚರ್.
ಸಾಕ್ಬಿಡು, ಸಾಕ್ಬಿಡು, ಸಾಕ್ಬಿಡು. ಒದರಿ ಉಪಯೋಗ ಇಲ್ಲ, ಸಾಕ್ಬಿಡು. ಏನ್ ಮಾಡೋದು ಒದರ? ಏನ್ ಮಾಡೋದು?
ಹೋಗು ಇಲ್ಲಿಕಂದ್ರ ಹತ್ತು ರೂಪಾಯಿ ಬಡ್ಡಿ ಹಾಕ್ತು ನೋಡ ಅನ್ನಕತ್ತಾನ್ರಿ.
ಯಾರು ಬಡ್ಡಿ ಹಾಕ್ತಾರಂತ?
ಇವ ಹಾಕ್ತಾನಂತ.
ಯಾಕ
ಟೀಚರಿ ನನ್ನ ಕಡೆ ಒಂದು ರೂಪಾಯಿ ಇಲ್ರಿ. ಅವತ್ತನು ಐದು ರೂಪಾಯಿ ಐತೆ.
ಇವ ಇಸ್ಕೊಂಡಿದ್ನಾ?
ಹ್ಞೂ ರೀ.
ಇಸ್ಕೊಂಡಿದ್ಯಾ?
ಅವ್ರು ಇಸ್ಕೊತೀನಿ ಇಸ್ಕೊಂಡಿದ್ದೇನ್ರಿ, ಕೊಡ್ತೀನಿ ಅಂದಿದ್ದೇನ್ರಿ. ನನ್ನ ತಾಕ ರೊಕ್ಕ ಇದ್ದಿಲ್ಲ, ನನ್ನ ತಾಕ ತಿನ್ನಕ್ಕೆ ಏನೋ.
ಎದಕ್ಕೆ ಇಸ್ಕೊಂಡಿದ್ದಿ? ತಿನ್ನಾಕ ಇಸ್ಕೊಂಡಿದ್ರೆ ಗೆಳೆಯ ನಾವು ನೌಕರಿ ಮಾಡ್ತಾನೆ, ಒಕ್ಕೊಂಡು ಒಂದು ಕಬ್ಬಾಗಿಡಿಗೆ. ಹಾ, ಇಂಥ ಕಾರ್ಬಾರ್ ಮಾಡ್ತೀಯ ನೀನ? ನೀ ಎದಕ್ಕೆ ಕೊಟ್ಟಪ್ಪ ಹಿರಿತನ ಮಾಡಿ? ಏ ಬರ, ಅವ್ರದ್ದು ಇಬ್ಬರದು ಸೊಕ್ಕೈತಿ.
ಅವನ
ಅವ್ರು ಕೊಟ್ಟ ತೊಗೊಂಡ ನಮಗೇನು ಹರಕತ್ತಾಗೈತಿ? ನಡ್ರಿ ಒಳಗೆ ನಡ್ರಿ. ಈಗ ನೀವು ಎಲ್ಲಿ ಇಸ್ಕೊಂಡ್ರಿ ಅಲ್ಲೇ ಮುಗಿಸ್ರಿ ಶಾಲಿ ಟೈಮ್ನಾಗ. ನಡ್ರಿ ಒಳಗ. ದೊಡ್ಡ ಹಿರಿಯ ಮನುಷ್ಯರ ಹಾಕಿರ ನೀವು ರೊಕ್ಕ ಉದ್ರಿ.
ಓಯ್ ಓ ತಮ್ಮ ತಮ್ಮ ಮತ್ ಕೇಳ್ರಿ, ಎಲ್ಲಿ ಟೀಚರ್ ಅಲ್ಲೇ ಹಚ್ಕೊಂಡ್ರ
ಟೀಚರ್ ಟೀಚರ್ ಏನ್ರಿ?
ಹ್ಮ್
ಜನವರಿ ಡೊಜ ಬರೋದಿಲ್ಲ, ಅವಾಗ ಇಸ್ಕೋರಿ. ಬೇಡ, ಆಗಸ್ಟ್ ಡೊಜಾಕ್ ಬಂದಾಗ ಅವಾಗ ಇಸ್ಕೋರಿ.
ಟೀಚರ್ ಕೇಳ್ರಿ ಟೀಚರ್ ಕೇಳ್ರಿ, ಯಾರು ಅಲ್ಲಿ ಬ್ಯಾಂಕ್ನವ್ರಿ ಬಡ್ಡಿ ಹರಿಸ್ತಾರಲ್ರಿ?
ಟೀಚರಿ ಅವಾಗ ಐತಲ್ರಿ
ಹಂಗ ಹಂಗ.
ಅದ ನಾನು
ಟೀಚರ್, ಅವಾಗ ಐತಲ್ರಿ ಸ್ಮಾರ್ಟ್ ಫೋನಿಗೆ ನೆನಪಿಲ್ರಿ ಇನ್ನು ಅವ್ರೇನ್.
ಅಲ್ಲ, ಎಷ್ಟು ಇರ್ತೈತಿ ನೋಡ ಅವ್ರದ್ದು.
ಹ್ಞೂ ರೀ.
ಆ ಏನ ಬಡ್ಡಿ ವ್ಯವಹಾರ ಮಾಡಕ್ ನಿಂತಾರೆ ಯಾರಿಗ್ ಗೊತ್ತಿರ ಸಾಲಾಗ?
ಟೀಚರ್ ಬಡ್ಡಿ ಮಾಡಕ್ ಬಂದಿರ್ಬೇಕ್ರಿ.
ಇವ ಹಿರಿಯತನ ಮಾಡದ್ರಿ, ಇವನು ದೊಡ್ಡ ಹಿರಿಯತನ ಮಾಡ್ತಾನೆ ಇವ. ನಿನಗೆ ಬಡಿ ಅಂತ ಹೇಳಿದ್ದೆ ನಾನು.
ಪಟ್ರಿ ಟೀಚರ್.
ಆ ಜಗಳ ಹತ್ತೈತಿ ಬಾ, ಬಿಡಿಸ್ಕೊಂಬರ್ರಿ ಅಂತ ಹೇಳಿದ್ದೆ ನಾ.
ಏನ್ ಲೇಪ
ಹಿಡ್ಕೊಂಬರ್ಬಿಟ್ರೆ ಬಿಡುದಿಲ್ಲ ಈಗ. ಅದು ಪಾತ್ರೆಗೀತಿ ಹಾರಾಡ್ಲಿ ಬಿಡು, ನಡಿಯೋ ನಡಿಯೋ.
ಹ್ಞೂ ರೀ. ಅದು ಬಿಟ್ಟಿಲ್ಲ, ನಾನು ಲಘು ಹೋಗ್ಬಿಟ್ಟಿನಿ.
ಬಿಟ್ಟಿಲ್ಲ ಮತ್ತೆ ಭಾಳ ನೋಡು. ಬಿಟ್ಟು ನಾ ಬಡಿಲ್ಲ.
ಏ, ಮತ್ತೆ ನನ್ನ ರೊಕ್ಕ ಕೊಡು.
ನಾನು ನಿನ್ನ ಬಿಡಿಲ್ಲ, ನಾನು ಕೊಡ್ತೀನಿ, ನನ್ನ ರೊಕ್ಕ ಕೊಡ್ತೀನಿ ಅನ್ಕೊಂಡಿನ.
ಏ, ಈಗ ಕೊಡು ನನಗ.
ಈ ರೊಕ್ಕ ಇಲ್ಲ ನನಗೆ.
ಏ, ಮತ್ತೆ ನಾ ಏನ್ ತಿನ್ಲಿ?
ಬಾ ಮಾತಾಡ, ನಾ ಕೊಡ್ತೀನಿ ಅನ್ನತ್ತೀನಿ ಸಂಜೆ ಮುಂದೆ.
ಸಂಜೆ ಮುಂದೆ ಅದು ಕೊಡ್ತಿ, ಕೊಡು.
ಈ ರೊಕ್ಕ ಇಲ್ಲ ಅಂತ.
ಏ, ಕೊಡ್ಲಿ ನಿಂದ್ರು. ಕಂಪಲ್ಸರಿ ಒಳಗೆ ಇದ್ದಿದ್ವು ಅಲ್ಲ ನಾವು.
ಅದು ಎಷ್ಟು?
ಮೂರು ರೂಪಾಯಿ.
ಮತ್ತೆ ಎಷ್ಟು ಕೊಡು?
ಐದು ರೂಪಾಯಿ.
ಮತ್ತೆ
ನನಗೆ ಮೂರು ರೂಪಾಯಿ ಕೊಡು, ಎರಡು ರೂಪಾಯಿ ಆಮೇಲೆ ಕೊಡೋದಕ್ಕ.
ಅವು ತರ್ನೇನು ರೊಕ್ಕ ನಾನು ಅಲ್ಲಲ್ಲಿ.
ಹ್ಞೂ, ರಗಡ್ ಸುಳ್ಳು ಹೇಳ್ಬೋದು ಬಿಡು ನೀನು.
ನಾನು ಹಾಲು ಕೊಡ್ತಿದ್ದೆ.
ತರ್ನೇನು ಅಂತ.
ಈ ನಮ್ಮ ಅಪ್ಪನ ಹೋಗಿ ಹೋಗೊಂಬರ್ನ.
ಬಾ.
ಬಾ, ಹೋಗೊಂಬ ಬಾ ಬಾ. ಏನು ಹೇಳುದು ಬರೋಣ್ರಿನ?
ಏನು ಬಾ, ಹೋಗು ಬಾ.
ಏಯ್.
ಸುಮ್ಮನೆ.
ಓಯ್.
ಅನ್ನಗಳು ಮನಿ ಗಂಟೆ ಸರಿ. ಅಲ್ಲಿ ಏನ್ ಮಾಡಕತ್ತಾರ? ಏನು ಜಗಳ ಮಾಡ್ಯಾರಿ?
ಬಾ.
ಕಾಲ್ ಕಟ್ನಾಕತ್ತಾರ್ರಿ ಕಾಲ್. ಜಗಳ ಏನಾದ್ರ ಹೇಳಬಾ ನಮ್ಗ. ಹೇಳಲಿಕ್ಕ ಕಸಬರಿಗೆ ಬಂದ ಹಿಡ್ದು ಜಗಳ ಏನ?
ನಾನು ನಾನು ಅದು ಅದು
ಜಗಳ ಏನ? ಜಗಳ ಏನ? ಜಗಳ ಏನು? ಏ, ನೀ ಅವ್ನ್ ಕೇಳೋಲ್ಲ, ನೀ ಅವ್ನ್ ಕೇಳೋಲ್ಲ.
ಏ, ಜಗಳ ಏನ್ ಮಾಡಕತ್ತೀರಿ?
ಜಗಳ ಏನ?
ಈಗ ನಾಲ್ಕವ ಅವತ್ತು ಡಜ ದಿವಸ ಹಂಗೆ ಈ ತಿನ್ನಕ್ಕೆ ಏನದಿದ್ದಿಲ್ಲ.
ಇಲ್ಲ, ಹೇಳಬಾ, ಇಲ್ಲಿ ಬಾ.
ನಮ್ಗೆ ಇಪ್ಪತ್ತು ರೂಪಾಯಿ ಇತ್ತು.
ಜಗಳ ಎದಕ್ಕೆ? ಐದು ರೂಪಾಯಿ, ಐದು ರೂಪಾಯಿ.
ಅದನ್ನು ಐದು ರೂಪಾಯಿ ಕೊಟ್ಟೆ ನಾವು. ಅವ ಐದು ರೂಪಾಯಿ ಕೊಟ್ಟೆ ನಂಗೆ.
ಸುಮ್ಮನೆ.
ಅದ್ರ ಸಂಬಂಧ ಅದನ್ನ ಕೇಳಿದೆ, ಇದು ಮೂರು ರೂಪಾಯಿ ಕರ್ನ್ಯಂದಪ್ಪ, ಅವತ್ತು ಕರ್ನ್ಯ ನಂಗೆ ಡಜ ದಿವಸ ಇದನ್ನು ಕೊಟ್ಟಿದ್ದ.
ಹಾಂ, ಜಗಳ ಎದಕ್ಕೆ? ಎದಕ್ಕೆ ಲೇ ಜಗಳ? ಅಲ್ಲೇ ನೋಡ್ತಾ. ಐದು ರೂಪಾಯಿ ನಾ ಕೊಡ್ತೀನ. ಕೊಟ್ಟಿನ ಸಂಬಂಧ ಈಗ ಐದು ರೂಪಾಯಿ ಜಗಳಕ್ಕೆ ಹೋದ್ರ ಅವ್ ಕೊಡಂಗಿಲ್ಲ ಅಂತಾನ.
ಅದಕ್ಕೆ ನಮ್ಮ ಅಪ್ಪ ಅವು ಕೊಡು ಅಂದನ, ಮತ್ತೆ ಯಾರಿಗೆ ಕೊಡಬೇಡ ಅಂದನ. ನಾನು ನಿನಗೆ ಸಂಜೆ ಮುಂದೆ ಐದು ರೂಪಾಯಿ ಕೊಡ್ತೀನಿ ಅನ್ನ ಕೊಟ್ಟು, ಈಗ ಕೊಡು ಅಂತ ಗಂಡ.
ಈ ಮೂರು ರೂಪಾಯಿ ಅದಾವ ಅವ್ನ ಕಡೆ.
ಕರ್ನ್ಯಾ ನಾವು ಬೇಕಾದ್ರೆ ಗುಡಿ ಮುಟ್ಟ ಗುಡಿ ಮುಟ್ತೀನಿ.
ತರ್ನ್ಯಾ ಯಾವತ್ತು ಬಂದಾನಪ್ಪ?
ಸುಳ್ಳು ಹೇಳ್ತೀನಿ ಅಣ್ಣಪ್ಪ.
ತರ್ನ್ಯಾ ಬಂದಾನ?
ಡಜ ದಿವಸ ಬಂದಿಲ್ಲ ಅವ.
ಹ್ಞೂ, ಬಂದಾನ ಬಿಡು. ಹ್ಞೂ, ಕೇಳ್ತೀನಿ ಮನಿ ತಲಿ.
ಹಾಂ.
ಹ್ಞೂ, ಅವತ್ತಿಂದ ಅವತ್ತ ಬಡ್ಡಿ ಹರಿಸ್ತೀನಿ ನೋಡಿ ನಿಮ್ಮ ಅಕ್ಕ.
ಏ ಕ್ಯಾಮ್ರಾಮ್ಯಾನ್ ತೆಗಿಲೇ.
ಹಾಂ,
ಅವ್ನು ಅಣ್ಣ
ಅವತ್ತಿಂದ ಅವತ್ತೇ ಏರ್ಸು ಬಡ್ಡಿ.
ಹ್ಮ್
ಈಗ
ತೆಗಿಲೇ, ಕ್ಯಾಮ್ರಾಮ್ಯಾನ್ ಅದಾನ.
ಇಬ್ಬರು ತಪ್ಪು ಬಸ್.
ಇಬ್ಬರು ತಪ್ಪೈತಿದ್ರಾಗ.
ನೀ ಆ ಕೊಡ್ತೀನಿ ಅಂದ್ಮ್ಯಾಗ ಸುಮ್ಮನೆ ಇರ್ಬೇಕು. ಇಲ್ಲಿ ಇಡಕ್ ಇಡಕ್
ಏ, ಇಲ್ಲಪ್ಪ, ನಾ ಬಡ್ಡಿ ಹರಿಸ್ತೀನಿ ಹತ್ತು ರೂಪಾಯಿ.
ಏ, ಏನಾತ?
ಸರಿ, ಇವು ಡೊಜಾತಿ.
ಏ, ಇದು ಬಿಡ್ದ್ಯಾ?
ಇವ್ ಬರ್ತಾನ.
ಏ, ನಿಮ್ಮ ಮನೆ ಮಕ್ಕಳ ಕೇಳ್ತಾರ. ಏನಾತು?
ಸರಿ, ದಸರಾ ದಿವಸ ಐತಲ್ರಿ, ಇವ್ ತಿನ್ನಾಕ ಏನೋ ಇದಿಲ್ಲ ಅಂತ್ರಿ, ಇಪ್ಪತ್ತು ರೂಪಾಯಿ ಕಳ್ದಿತ್ತಂತ್ರ ಅಂದ್ರಿ ಇವನ್ ದುರ್ಗಾ.
ಇವ್ರ ಯಾಕೆ ಹಂಗೆ ಹಾಕೊಂಡು? ಏನಾಗೈತಿ ಇವ್ರಿಗೆ? ಏನಿದೆ ನಿಮ್ಮ ಆಕಾರ?
ಕ್ಲಾಸ್ ತೊಳ್ಯಾಕತ್ತಾರ್ರಿ.
ಕ್ಲಾಸ್ ತೊಳ್ಯಾತಾರ? ಹ್ಞೂ, ಅಲ್ಲ, ಎದಕ್
ಟೀಚರ್ ಏನ್ ಹೇಳ್ಯಾರಿ?
ಬಡಿಬಾರ್ದು, ಹಂಗ ಹಂಗ ಬಿಡಿಸ್ಬೇಕು.
ಟೀಚರ್ ಏ ನಾ ಹೇಳ ಟೀಚರ್, ರಜಾ ದಿವ್ಸ ಐತಲ್ರಿ, ಇವಂದ್ ಇಪ್ಪತ್ತು ರೂಪಾಯಿ ಕಳ್ದಿತ್ತಂತ್ರಿ, ತಿನ್ನಾಕ ಏನೋ ಇದ್ದಿದ್ದಿಲ್ಲ ಅಂತ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಅವನ್ ಕಡೆ ಐದು ರೂಪಾಯಿ ಇಸ್ಕೊಂಡಿದ್ನಂತ ರೀ.
ಹ್ಮ್
ಈಗ ಅವನ್ ಕಡೆ ಒಂದ್ ಮೂರ್ ರೂಪಾಯಿ ಅದಾವಂತ್ರಿ.
ಹ್ಮ್
ಅವ್ ಏನ ತೊರಿಯೇನು ಅಂತ.
ಹಾ, ಇಷ್ಟ ಅದಾವ ಸಾಕಲ್ಲ ಈಗ ಅನ್ಕತನ. ಹ್ಞೂ, ಇಷ್ಟು ಸಾಕಲ್ಲ, ಇಷ್ಟು ಸಾಕು ಈಗ ಅನ್ಕತನ, ಇಷ್ಟು ಸಾಕು. ನೀನ್ ಅಕ್ಷರ ದುಂಡಾಗಕ್ಕೆ ಒಂದ್ ಗಿರಿ ನೋಟ್ಬುಕ್ ಒಂದ್ ಕೊಡ್ಬೇಕು, ನಾ ಹಾಕಿ ಕೊಡ್ತೀನಿ ದಿನಾನು.
ಯಾಡ್ಗೇರಿ.
ಇದು ಇವಂಗ ಅದಾವ ಎರಡು.
ಏ ಯಾಡ್ಗೇರಿ ಐತಿ.
ಅವ್ನು ಏನಂತ ನಾನು ಕೊಡಿಸ್ತೀನಿ ರೀ ಅವ್ವ, ನಾನು ಕಲೀಲ್ಲ ಅಂತೀನಿ, ಎರಡು ಅಕ್ಷರ ಹುಷಾರಾದಂತ.
ಹ್ಞೂ ಹ್ಞೂ ಕಲಿತಾನ ಹೇಳ್ರಿ, ಕಲಿತಾನ. ದೊಡ್ಡ ದೊಡ್ಡ ಸಾಹೇಬ ಕನ್ನಡ, ಚಿಂತೆ ಮಾಡ್ಬೇಡ್ರಿ ನೀವು.
ಮಾಡಿದ್ರೆ ಭಾಳ ಚಲೋ ಐತೆ ಮಗ.
ಹ್ಞೂ, ಹಾಕನ ಹಾಕನ. ಹಾಂ, ಭಾಳ ಶಾಣೆ ಹಾಕನ.
ನಾನು
ಹ್ಞೂ, ಇವು ಏನು ಪಾರ್ಟಿಸಿಪೇಷನ್ ಮಾಡತ್ತಾನಪ್ಪ ಇವ.
ಟೀಚರ್ ಚಾಕ್ ಮಾಡ್ರಿ ಹೋಮ್ವರ್ಕ್ ರೀ.
ಹಿಡ್ಕೊ ಇಲ್ಲ ಒಂದು ನಿಮಿಷ, ಒಂದೇ ನಿಮಿಷ.
ಟೀಚರ್, ನಾನ ಒಟ್ಟು ಬರ್ದೀನ್ರಿ ಕುಂತ್ರಿ.
ಅಪ್ಪ ಎಷ್ಟ್ರುಗಳಿಗಪ್ಪು?
ತೊಂಬತ್ನಾಲ್ಕು.
ಅಲ್ಲ, ನಾನ ಬರ್ದಿನಂತ ಮತ್ತೆ ಯಾರು ಬರೀಬೇಕು?
ಟೀಚರ್ ನಾ ಬರ್ತೀನಿ ರೀ ಅಷ್ಟು ರೀ.
ಹಂಗ ನಾನು ಬರೋ ಕೊಟ್ಟೇನ್ರಿ ಅವ್ರಿ.
ಅಲ್ಲ, ನಾನ ಬರ್ದಿನ ಅಂದ್ರೆ ಏನು ಬೇರೆದವ್ರು ಬರೆಯೋಕ್ಕಾಕೈತಾ? ನೀವೇ ಬರೀದು, ನಿಮ್ಮ ನಿಮ್ಮ ಹೋಮ್ವರ್ಕ್ ನೀವೇ ಬರೀದು.
ನಮ್ಮ ಹೋಮ್ವರ್ಕ್ ಇಲ್ಲ ಮಲ್ಲವ್ರಿ ಟೀಚರ್ ಐತಲ್ರಿ, ರಾಗರಿ ತಾತಿಲ್ರಿ ಅವ್ರ ಓನ ಕಡೆ
ಸುಮ್ಮನೆ ಸುಮ್ಮಿರು.
ಕಡೆ
ಇದು ಯಾರು ನಿಂದ?
ನಂದ್ರಿ ನಂದ್ರಿ ನಂದ್ರಿ.
ಅಕ್ಷರ ದುಂಡಾಗಿಲ್ಲ, ಜೀರೋ.
ಜೀರೋ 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 ಜೀರೋ.
ಸೊನ್ನೆ.
ಅಲ್ಲ ತಡೀಲಿ, ಇವ ಪ್ರಯತ್ನ ರಗಡ್ ಮಾಡ್ತಾನ ತೊಂಬ ಇಲ್ಲಿ.
ಏ ತಲೆ ಮಾಡ್ಕೊತ.
ನೀನದೇ ಇಲ್ಲ ಓರಿ.
ಹೆಸರು ಹಚ್ಕೊಂಡ್ರಿ ಅವ.
ಹಾ, ಹಚ್ಕೊಂಡಿದ್ದೆ ಹೇಳ್ರಿ, ಹೆಸರು ಬಂದೈತಿ ಹೇಳಿ ಸರ್.
ಹ್ಞೂನ್ರಿ.
ಇವ ಏನ್ ಮಾಡ್ತಾನ ಜಗ್
ಹೊಲಕ್ಕೆ ಹೋಗ್ತೀನಿ ಅಂತ ಅದನ್ನ.
ಹೋಗ್ಬರ್ರಿ, ಹೊಲಕ್ಕೆ ಹೋಗ್ಬರ್ರಿ, ಹೋಗ್ಬರ್ರಿ ಹೋಗ್ಬರ್ರಿ. ಏ ಸುಮ್ರಿಲ್ಲ. ಇವ ಏನ್ ಮಾಡ್ತಾನ, ಪ್ರಯತ್ನ ಬಾ ಮಾಡ್ತಾನ,
ಭಾಳ ಪ್ರಯತ್ನ ಮಾಡ್ತಾನೆ.
ಒಟ್ಟ ಅಕ್ಷರ ಗಂಡವರು.
ಗುಡ್ಡಕ್ಕಲ್ಲ ಹೊತ್ತಂಗ. ಯಾವುದೇ ಕೆಲಸ ಆಗ್ಲಿ ನಿಧಾನ ಮಾಡ್ಬೇಕು, ಸಾವಧಾನವಾಗಿ ಮಾಡ್ಬೇಕು.
ಇವ ಆಯ್ತಲ್ರಿ, ಇಲ್ಲಿಂತ್ರ ಇಲ್ಲಿ ಬರ್ತಾವ.
ಈಗ ಏನ್ ಮಾಡೋದು, ಇಷ್ಟು ಕಸ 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 ಬರೆಯೋ ಬದ್ಲಿ ನಿಧಾನಕ್ಕೆ ನಾಲ್ಕು ಲೈನ್ ಬರೆದ್ರೆ ಹೆಂಗಾಕೈತಿ?
ಟೀಚರ್, ಇವು ಪಾಟಿಗೆ ಶಬ್ದಗೇನ್ರಿ ಹೇಳ್ರಿ. ಶಬ್ದ ಟೀಚರ್, ಶಬ್ದ ರೀ.
ಆ ಇದ ಬರೆಯೋ ರೀತಿನೂ ಇದಲ್ಲ, ಶುದ್ಧ ಬರ ಇದು ತಪ್ಪಾಗೈತಿ.
ಹ್ಞೂ ರೀ.
ಇದು ನಡ್ವರ್ಕ್ ಇಲ್ಲಿ ಏನಿದೆ, ಒಂದು ಒಂದು ಕಾರ್ ಗಾಡಿ ಹೋಗುತ್ತೆ ನೋಡಿ ಅಂತ ಹೇಳ, ಕಾರ್ ಗಾಡಿ ಇಲ್ಲೊಂದು ಆಗುತ್ತೆ, ಇಲ್ಲಿ ಜೀಪ್ ಹೋಗುತ್ತೆ ಇಲ್ಲಿ. ಆ ಮೊನ್ನೆ ಹೇಳಿದ್ನೆಲ್ಲ ಉಲ್ಟಾ ಮಾಡ್ಬಿಟ್ಟನವ.
ಹ್ಞೂ ರೀ.
ಭಾಳ ಡಿಸ್ಟೆನ್ಸ್ ಬಿಡಬಾರ್ದು, ಇಷ್ಟ ಇಲ್ಲೈತಲ್ಲ ಇಷ್ಟ. ಒಂದು ಪದ ಮತ್ತು ಇನ್ನೊಂದು ಪದ ನಡ್ಬರ್ಕ್ ಇಷ್ಟ ಇಲ್ಲಿ ಬರಿಬೇಕು. ಇಲ್ಲಿ
ಎದಕ್ಕಾರ ಹೇಳ್ರಿ, ಭಾಳ ಬರೀದ ಬ್ಯಾಡ್ರಿ.
ಐಡಿಯಾ ಮಾಡ್ಯಾನ?
ಏನ್ರಿ ಹರ್ಷ ಬಡ ನೋಡ್ರಿ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಹ್ಞೂ, ಇದು ತೊಂಬ ಇಲ್ಲಿ ಕನ್ನಡ ಪುಸ್ತಕ ತೊಂಬ ಇಲ್ಲಿ. ಈ ಕನ್ನಡ ಪೀರಿಯಡ್ ಐತಿ ಒಂದು, ಕನ್ನಡ ಏನ್ರಿ ತೊಂಬ ಇಲ್ಲಿ. ನಿಮ್ಗೆ ಬರ್ಯಾಕ ಹೇಳ್ತೀನಿ ತೊಂಬ ಇಲ್ಲಿ, ಅದ್ರಾಗಿನ ಶಬ್ದ ಗಿಬ್ದ.
ಒಂದು ಹುಷಾರು ಮಾಡಿಕೊಡಿ ಅವ್ವ, ಕೈ ಮುಗಿತೀನಿ, ಮಗು ಬಗರ್ತದು ತಾಂಡಿ ಹುಟ್ಟ ಹುಷ ಅವ್ರ ಅಪ್ಪನ ಕೊಡ್ತೀನಿ ದಿಕ್ಕು ಬದಲತ್ತೀನು.
ಓರಿ ಏ ಬರ ಇಲ್ಲಿ. ಹ್ಞೂ ಇರ್ಲ ಹೇಳ್ರಿ.
ಆಸ್ತಿ ಸಂಬಂಧ ನಮ್ಮದು ತಕರಾರು, ಆಸ್ತಿ ಸಂಬಂಧ.
ಹ್ಞೂ ಇರ್ಲ ಇರ್ಲ ಮಾಡೋಣಂತ. ಏ ಬಾರ ಇಲ್ಲಿ, ಬಾಯ್ಲೆ ಬಾಯ್ಲೆ
ಹೋದ್ರ ಹೋಗಿ ಒದರ್ತಾಳ ಬಾಯ್.
ಬಾಯ್ಲೆ ಬಾಯ್ಲೆ. ಹ್ಞೂ, ಇನ್ನು ಸಾಲಿ ಯೂನಿಫಾರ್ಮ್ ಇಲ್ಲ ಅದಾವ, ಸಾಲಿ ಯೂನಿಫಾರ್ಮ್ ಇಲ್ಲ ಅದಾವ.
ಅಲ್ಲಿ
ಮತ್ತೆ ಅಲ್ಲಿ ಸಾಲಿ ಬರ್ಬ ಹಿಂಗ ಬರ್ತೀಯ ಈಗ ಸಾಲಿಗೆ ದಿನಾನು?
ದಿನ ಇಲ್ಲೇ ಬರ್ತಾ ಅಲ್ಲೇ ಕೇಳ್ತಾರ ಅವರು.
ಹಂಗಲ್ಲ, ಈಗ ನೋಟ್ಬುಕ್ ಎಷ್ಟು ಕೊಡ್ಸಿರಿ ಅವ್ನು ನೀವು?
ನಾ ಐದು ರೂಪಾಯಿ ಎಷ್ಟು ಕೊಡ್ತೀನಿ ಗೊತ್ತೈತಿ ನಿನಗ?
ನೋಟ್ಬುಕ್ಕು
ಹಿಂಗ ಗುಚ್ಚು ಗುಚ್ಚು ಇರ್ತಾವ,
ನೋಟುಕ ಮೊನ್ನೆ ಒಂದು ಎರಡು.
ಎಂಟು ನೋಟ್ಬುಕ್ ಕೊಡಿಸ್ಬೇಕು,
ಆದ್ರ
ಹೋರಿ
ಎಂಟು ನೋಟ್ಬುಕ್.
ಕೂಗಿಲ್ಲ ಅಂತ ಕೊಡ್ತೀನಿ
ಎಂಟ್ರ.
ಹಾ, ನಾಲ್ಕು ಕಚ್ಚಾ ನಾಲ್ಕು, ಏಯ್ ಸುಮೀರ, ನಾಲ್ಕು ಕಚ್ಚಾ ನಾಲ್ಕು ಪಕ್ಕ ಕೊಡಿಸ್ರಿ,
ನಿನಗ ಐದು ರೂಪಾಯಿ.
ಹ್ಞೂ ಹ್ಞೂ.
ಒಂದ್ ಕ್ಲಿಪ್ ಕೊಡಿಸ್ರಿ. ಹಾ, ಈಗ ಕೊಡಿಸ್ಕೊಂಬಿಡೋಗ್ರಿ.
ಎಲ್ಲಿ ಹೋಗ್ಯಾರ
ನೋಟ್ಬುಕ್ ಎಷ್ಟು ಅದ ನಿನ್ ಕಡೆ?
ಹೋಗೋ ಬರಬೇಕು.
ಕಚ್ಚಾ ಒಂದ್.
ತೊಗೊಂಬಾ ಇಲ್ಲಿ ಪಟ್ಟ ಕಚ್ಚಿ ತೊಗೊಂಬಾ ತೆಗೆದು.
ಹ್ಮ್ ಆಯ್ತಾ ಬಿಡು. ಏ, ಕನ್ನಡ ಪುಸ್ತಕ ತೊಗೊಂಬರ ಇಲ್ಲಿ.
ತೊಗೊಂಬಾ.
ಚಾಕ್ ಮಾಡ್ರಿ.